ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಪೂಜ್ಯ ಸ್ವಾಮೀಜಿಗಳಾದಂತಹ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಂತ ಶಿವಯೋಗಿ ಅವರ ಪಾದಾರವಿಂದಕ್ಕೆ ನಮಸ್ಕಾರಗಳು. ಹಾಗೂ ನನ್ನ ಯೋಗ ಗುರುಗಳಾದಂತಹ ದಿವಂಗತ ಮಹರ್ಷಿ ನಾಗರಾಜ ಸೂರ್ಯನಾರಾಯಣ ಪಾಂಡೇಜಿ ಅವರಿಗೂ ಕೂಡ ನನ್ನ ಅವರ ಪಾದಾರವಿಂದಕ್ಕೂ ನನ್ನ ನಮಸ್ಕಾರಗಳು. ನಾನು ಪತಂಜಲಿ ಸೂತ್ರದ ಕನ್ನಡ ಭಾಷಾಂತರ ಹಾಗೂ ವಿವರಣೆಯನ್ನು ನೀಡುವುದು ನನ್ನ ಉದ್ದೇಶವಾಗಿದೆ. ಈಗಾಗಲೇ ಪತಂಜಲಿ ಸೂತ್ರದ ಭಾಷಾಂತರ ಹಾಗೂ ವಿವರಣೆಯು ಕನ್ನಡ, ಹಿಂದಿ ಹಾಗೂ ಇನ್ನಿತರ ಭಾಷೆಗಳಲ್ಲಿ ಸಾಕಷ್ಟು ಇವೆ. ಆದರೆ ಕನ್ನಡದ ಭಾಷಾಂತರ ಹಾಗೂ ವಿವರಣೆಯು ಅತಿ ವಿರಳವಾಗಿದ್ದು, ಈ ಮೂಲಕ ನಾನು ಅದರ ಪ್ರಯತ್ನವನ್ನು ಮಾಡುತ್ತಿದ್ದೇನೆ. ಪತಂಜಲಿ ಸೂತ್ರದ ಪಠನೆ ಹಾಗೂ ಭಾಷಾಂತರ ಮಾಡುವ ಮೊದಲು ಮಹರ್ಷಿ ಪತಂಜಲಿಯನ್ನು ಈ ರೀತಿ ಪ್ರಾರ್ಥಿಸೋಣ. ಓಂ ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಅಂದರೆ ಯೋಗೇನ ಯೋಗ ವಿದ್ಯೆಯಿಂದ ಚಿತ್ತದ ದೋಷಗಳನ್ನು, ಪದೇನ ವಾಚಾಂ ಅಂದರೆ ವ್ಯಾಕರಣ ಶುದ್ಧಿಯಿಂದ ಭಾಷೆಯ ದೋಷಗಳನ್ನು ಹಾಗೂ ಶರೀರದ ದೋಷ ಹಾಗೂ ರೋಗಗಳನ್ನು ಆಯುರ್ವೇದ ವೈದ್ಯದ ಮೂಲಕ ಈ ಮೂರು ವ್ಯಾಪ್ತಿಯಲ್ಲೂ ದೋಷಗಳನ್ನು ಪರಿಹರಿಸಿ ಪಾವಿತ್ರ್ಯತೆಯನ್ನು ತಂದುಕೊಟ್ಟಂತಹ ಭವರೋಗ ವೈದ್ಯರಾದಂತಹ ಮಹರ್ಷಿ ಪತಂಜಲಿಯವರಿಗೆ ಕೈ ಎರಡೂ ಕೈಗಳನ್ನು ಜೋಡಿಸಿ ಪ್ರಾರ್ಥಿಸೋಣ. ಈ ರೀತಿಯಾದಂಥ ಪ್ರಾರ್ಥನೆ ಇಂದಿಗೂ ಕೂಡ ರೂಢಿಯಲ್ಲಿದೆ.
ಸೂತ್ರದ ವಿವರಣೆಯ ಮಾಡುವುದಕ್ಕಿಂತ ಮುಂಚೆ ನನ್ನ ಒಂದು ಕಿರುಪರಿಚಯವನ್ನು ಈ ಮೂಲಕ ಮಾಡಲು ಇಚ್ಛಿಸುತ್ತೇನೆ. ನನ್ನ ಹೆಸರು ಡಾಕ್ಟರ್ ಎಂ ಎಸ್ ಮಧುಮತಿ. ಮೂಲತಃ ನಾನು ಆಯುರ್ವೇದ ವೈದ್ಯಳಾಗಿದ್ದೇನೆ. ಆಕಸ್ಮಿಕವಾಗಿ ನನಗೆ ಯೋಗ ವಿದ್ಯೆಯ ಪರಿಚಯವಾಯಿತು. ಒಮ್ಮೆ ನನಗೆ ದಿವಂಗತ ನಾಗರಾಜ ಸೂರ್ಯನಾರಾಯಣ ಪಾಂಡೇಜಿ ಅವರ ಪರಿಚಯವಾಯಿತು. ಅವರ ಮೂಲಕ ನನಗೆ ಪತಂಜಲಿ ಸೂತ್ರದ ಬಗ್ಗೆ ವಿವರಣೆ ಹಾಗೂ ಯೋಗ ವಿದ್ಯೆಯ ಪರಿಚಯವಾಯಿತು. ಆ ನಂತರ ಸ್ವಾಮೀಜಿಗಳಾದಂತಹ ಡಾಕ್ಟರ್ ಶ್ರೀ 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 ತ್ರಿನೇತ್ರ ಮಹಂತ ಶಿವಯೋಗಿ ಅವರ ಆಶೀರ್ವಾದದ ಮೂಲಕ ಯೋಗದಲ್ಲಿ ಪಿ ಜಿ ಡಿಪ್ಲೊಮೊ ಮಾಡುವ ಒಂದು ಅವಕಾಶ ದೊರೆಯಿತು. ಆ ನಂತರ ಅವರ ಆಶೀರ್ವಾದದಲ್ಲಿಯೇ ನನಗೆ ಮೂರು ವರ್ಷದಿಂದ ಪತಂಜಲಿ ಸೂತ್ರ ಹಾಗೂ ಹಠಯೋಗವನ್ನು ಪಾಠ ಮಾಡುವಂತಹ ಅವಕಾಶ ದೊರೆಯಿತು. ಈ ಮೂಲಕ ನನಗೆ ಯೋಗದ ಪರಿಚಯ ಹಾಗೂ ಅದನ್ನು ಅರಿತುಕೊಂಡು ನನ್ನ ಜೀವನಕ್ಕೆ ಅಳವಡಿಸಿಕೊಳ್ಳುವಂತಹ ಸೌಭಾಗ್ಯ ದೊರೆಯಿತು.